ಅಲ್ಗುಲ್ ಬೇಕಾದ್ರೆ ಗೊತ್ತಾಗ್ಬಿಡ್ತದೆ.
ಸರ್ ನಮಸ್ತೆ. ಇದು 8 ಎಕರೆ ಜಾಗ, ಒಂದೇ ಬೌಂಡ್ರಿ, ಪ್ಯೂರ್ ರೆಡ್ ಸಾಯಿಲು. ಜಾಗ ತುಂಬ ಚೆನ್ನಾಗಿದೆ. ಜಮೀನಲ್ಲಿ 4 ಎಕರೆಯಲ್ಲಿ ಪಾಲಿ ಹೌಸ್ ಇದೆ. ತೆಂಗು, ಸುತ್ತ ಟೀಕ್ ಮರಗಳು, ಒಂದು ಮೋಲ್ಡ್ ಮನೆ. ದೇವರ ಅಂಚಲ್ಲಿ ಟೀಕು ಸಿಲ್ವರ್ ಇದೆ, ಒಳ್ಳೆ ಸೈಜ್ ಮರಗಳಿದೆ. 3 ಬೋರು ಸಿಂಸನದಿಂದ ನೀರು ತಂದಿದ್ದಾರೆ. 8 ಎಕರೆ ಜಾಗ ಇದು. ಇದು ಮೋಲ್ಡ್ ಮನೆ, ಲೇಬರ್ ಇರೋಕ್ಕೆ ಮತ್ತು ಓನರ್ ಇರೋಕ್ಕೆ ಮೇಲೆ, ಮತ್ತು ಗೋಡನ್. ಇದೇ ಮನೆ. ಜಾಗ ತುಂಬ ಚೆನ್ನಾಗಿದೆ. ಅಲ್ಗೂರು ಟೌನ್ಗೆ ಹತ್ತಿರವಾದಂಥ ಪ್ರಾಪರ್ಟಿ ಆಗಿದೆ ಇದು. ಓಲ್ಡ್ ಮನೆ, 4 ಎಕರೆಯಲ್ಲಿ ಪಾಲಿ ಹೌಸ್ ಐತೆ. 4 ಎಕರೆ ಜಾಗ ಖಾಲಿ ಐತೆ. ನಿಂಬೆ, ಮೋಸಂಬೆ ಎಲ್ಲ ಹಣ್ಣು ಥರ ಗಿಡಗಳಿವೆ. ಇದೇ ಪಾಲಿ ಹೌಸ್. ಟೀಕ್ ಮರಗಳು, ಸಿಲ್ವರ್ ಮರಗಳು. ನೋಡಿ, ಬಾರ್ಡ್ರಲ್ಲಿ ಟೀಕು ಸಿಲ್ವರ್ ಎಲ್ಲ ಎರಡೆರಡು ಅಡಿ ಎರಡೆರಡು ಅಡಿ ಸೈಜ್ ಮರಗಳು. ಪಾಲಿ ಹೌಸು, ಪಾಲಿ ಹೌಸಲ್ಲಿ ಈಗ ಮೆಣಸಿ ಹಾಕಿದ್ದಾರೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಅಲ್ಗೂರು ಟೌನಿಂದ ಕೇವಲ 3 ಕಿಲೋಮೀಟರ್ ಇರೋದು ಜಾಗ. ಪಾಲಿ ಹೌಸ್ ಇದು.
ಈ ಪೆನ್ಸಿಲ್ ಹಾಕ್ತಾರವ ಪೆನ್ಸಿಲ್ ಆ ಕಡೆ ತೋಟಲ್ಲಿ ಬೇರೆ ಅದು.
ಈ ಥರ ಪಾಲಿ ಹೌಸು 3 ಪಾಲಿ ಹೌಸ್ ಐತೆ. ಈ ಥರ 3 ಪಾಲಿ ಹೌಸ್ ಐತೆ. ಒಂದು ಕೃಷಿ ಹೊಂಡ ಐತೆ, 3 ರನ್ನಿಂಗ್ ಬೋರ್ ಐತೆ. ಸಿಂಸನ್ ನದಿಯಿಂದ ನೀರು ತಂದಿದ್ದಾರೆ. ಟೋಟಲ್ ಇದು 8 ಎಕರೆ ಜಾಗ. ಬೆಂಗಳೂರಿಂದ 80 ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ 35 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಇದು ಒಂದು ರನ್ನಿಂಗ್ ಬೋರು, ಅಲ್ಲಿ ಮನೆ ಹತ್ರ ಒಂದು ಬೋರ್ ಐತೆ. ಇದೊಂದು ಬೋರು, ಇದೊಂದು ಪಾಲಿ ಹೌಸು. ಅಲ್ಲೊಂದು ಮೆಣಸು ಹಾಕಿದ್ರು, ಇದ್ರಲ್ಲಿ ಜೋಳ ಇದೆ. ಈ ಪಾಲಿ ಹೌಸಲ್ಲಿ ಜೋಳ ಇದೆ.
ಕೃಷಿ ಹೊಂಡ. ಕೃಷಿ ಹೊಂಡ, ಮೂರು ಬೋರಿನ ನೀರು ಕೃಷಿ ಹೊಂಡ ಬೀಳ್ತಾ ಇದೆ. ದೊಡ್ಡದು ಕೃಷಿ ಹೊಂಡ, ಒಂದು 10 ಕುಂಟೆಲ್ ಐತೆ ಕೃಷಿ ಹೊಂಡ. ಇದು ಒಂದು ಮೂರು ಪಾಲಿ ಹೌಸು. ಎರಡು ಪಾಲಿ ಹೌಸಲ್ಲಿ ಜೋಳ ಹಾಕಿದ್ದಾರೆ, ಒಳಗೆ ಏನು ಬೆಳೆ ಮಾಡಿಲ್ಲ, ಜೋಳ ನೆಟ್ಟಿದ್ದಾರೆ. ಒಂದು ಪಾಲಿ ಹೌಸಲ್ಲಿ ಮೆಣಸು ಹಾಕಿದ್ದಾರೆ. ಜಾಗಕ್ಕೆ 24 ಗಂಟೆ time current, own TC, ಮೂರು ಬೋರು, ಒಂದು ಸಿಂಸನ್ ನದಿಯಿಂದ 10 15 HP motor ನೀರು, ಎಲ್ಲ ಸೌಲಭ್ಯವೂ ಇದೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.